ಮೈಸೂರು ಸ್ಯಾಂಡಲ್ ಸೋಪು ಕರ್ನಾಟಕದ ಹೆಮ್ಮೆ. ಕರ್ನಾಟಕ ಸರ್ಕಾರ ಕನ್ನಡಿಗರಿಗೆ ಕೊಡಬೇಕು, ಕನ್ನಡಿಗರ ಹೆಣ್ಮಕ್ಳಿಗೆ ಕೊಡಬೇಕು ಬ್ರ್ಯಾಂಡ್ ಅಂಬಾಸಿಡರು. ಯಾರ ತಮ್ಮಣ್ಣ ಇನ್ನೊಬ್ಳು ಇನ್ನೊಬ್ಳು ಕರ್ನಾಟಕಕ್ಕೆ ಅವಶ್ಯಕತೆ ಇಲ್ಲ. ನೇರವಾಗಿ ಎಚ್ಚರಿಕೆ ಕೊಡ್ತೀನಿ ಸರ್ಕಾರಕ್ಕೆ, ಇಲ್ಲ ಅಂದರೆ ರಾಜ್ಯಾದ್ಯಂತ ಹೋರಾಟ ಆಗುತ್ತೆ. ದಯವಿಟ್ಟು ರಾಜ್ಯ ಸರ್ಕಾರ ಏನು ನಿಮ್ಮ ನಿಲುವಿದೆಯೋ ಅದು ಬದಲಾಯಿಸಿ ತಮ್ಮಣ್ಣನ ಕೈ ಬಿಡಿ. ಏನು ಆ ಅಮ್ಮನಿಗೆ ಏನು ಗೊತ್ತು? ಏನು ಮೈಸೂರು ಸ್ಯಾಂಡಲ್ ಉಪಯೋಗಿಸೋಳ ಆ ಅಮ್ಮ? ಇಲ್ಲ ಈ ನೆಲದ ಸಂಸ್ಕೃತಿ ಏನನ್ನ ಗೊತ್ತಿದೆಯಾ? ಆಚಾರ ವಿಚಾರ ಏನೋ ಗೊತ್ತಿದೆಯಾ? ಅರ್ಶಿನ ಕುಂಕುಮಗೆ ಗೌರವ ಕೊಡೋಂಥ ಹೆಣ್ಮಕ್ಳು ಈ ನಾಡಲ್ಲಿ ಇರೋದು ಕರ್ನಾಟಕದಲ್ಲಿ, ಇಂಥವ್ರು ಕೊಡ್ರಿ ಅವಕಾಶ. ಸಾವಿರಾರು ಜನ ಅವರ ಪ್ರತಿಭೆಗಳು. ಯಾರ ಹೊರ ರಾಜ್ಯದವಳು ಆ ಅಮ್ಮನ ಕೊಡೋಂಥದ್ದು ಏನೈತೆ? ಆರು ಕೋಟಿ ಇಪ್ಪತ್ತೆರಡು ಲಕ್ಷ ಯಾರಪ್ಪನ ದುಡ್ಡಿದು? ಎಲ್ಲ ನಮ್ಮ ತೆರಿಗೆ ದುಡ್ಡು. ಈ ದುಡ್ಡು ಈ ನಾಡಿನ ಹೆಣ್ಮಕ್ಳಿಗೆ ಸೇರ್ಬೇಕೆ ಹೊರತು ಹೊರ ರಾಜ್ಯದವ್ರಿಗಲ್ಲ. ಇಂಥ ಶೋಕಿ ಮಾಡೋರು ಕೊಡೋದಲ್ಲ. ದಯವಿಟ್ಟು ರಾಜ್ಯ ಸರ್ಕಾರ ತಲೆ ಮೇಲೆ ತಲೆ ಬೀಳಲಿ, ಅವಳನ್ನ ಕಿತ್ತು ಒಸಿರಿ. ಅವಶ್ಯಕತೆ ಇಲ್ಲ, ಹೋರಾಟಗಳು ಹೆಚ್ಚಾಗುತ್ತೆ. ಜೋಪಾನ. ಕಾಂಟ್ರವರ್ಸಿ ಏನಿಲ್ಲ, ತಮಗೆಲ್ಲ ಗೊತ್ತಿರ್ಬೋದು. ನಿನ್ನೆಯಿಂದ ಏನು ಹೊರ ರಾಜ್ಯದ ಹೆಣ್ಮಗು ತಮ್ಮಣ್ಣ ಅನ್ನೋರನ್ನ ಏನು ನಮ್ಮ ಮೈಸೂರು ಸ್ಯಾಂಡಲ್ ಸೋಪನ್ನು ತಮಗೆಲ್ಲ ಗೊತ್ತಿದೆ. ಚಿಕ್ಕ ಹುಡುಗದಿಂದ ಹಿಡಿದು ಅದು ವಯಸ್ಸಾಗಿರೋರು ಪ್ರತಿಯೊಬ್ಬರು ಉಪಯೋಗಿಸ್ತಾರೆ. ರಾಜ್ಯದಿಂದ ಹೊರ ರಾಜ್ಯ ವಿಶ್ವಮಟ್ಟಕ್ಕೆ ಹೆಸರು ಮಾಡಿರೋಂಥದ್ದು ಮೈಸೂರು ಸ್ಯಾಂಡಲ್ ಸೋಪು. ಅದು ಈ ಕರ್ನಾಟಕದ ಹೆಮ್ಮೆ. ಅಂಥ ಸೋಪಿಗೆ ರಾಜ್ಯ ಸರ್ಕಾರ ಯಾರ ತಮ್ಮಣ್ಣ ಬೆಂಗಾಲಿನ ಬಂಗಾಳಿನ ಹೆಣ್ಮಗುನ ಕರ್ಕೊಂಬಂದು ಆರು ಕೋಟಿ ಇಪ್ಪತ್ತೆರಡು ಲಕ್ಷ ಕೊಟ್ಟು ಆ ಅಮ್ಮನ ಬ್ರ್ಯಾಂಡ್ ಅಂಬಾಸಿಡರ್ ಮಾಡೋಂಥ ದರ್ದು ಕನ್ನಡಿಗರಿಗಿದೆಯಾ? ರಾಜ್ಯ ಸರ್ಕಾರಕ್ಕೆ ಇದೆಯಾ? ಅವಶ್ಯಕತೆ ಏನಿದೆ? ಅವತ್ತಿಂದನೂ ರಾಜ್ಯ ಸರ್ಕಾರಗಳಲ್ಲಿ ಯಾರೋ ಹೊರ ರಾಜ್ಯದವ್ರನ್ನ ಕರ್ಕೊಂಬಂದು ಬ್ರ್ಯಾಂಡ್ ಅಂಬಾಸಿಡರ್ ಮಾಡಿರೋಂಥದ್ದು ಉದಾಹರಣೆ ಇಲ್ಲ. ಏನಕ್ಕೆ ಈ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅವರು ಈ ರೀತಿ ಆ ಅಮ್ಮನ ಕೊಟ್ಟು ಕಟ್ಸೋಂಥ ದರ್ದು ಏನಿದೆ ಅನ್ನೋದು ಇವಾಗ ಯಕ್ಷ ಪ್ರಶ್ನೆ ಆಗಿದೆ. ಅದಕ್ಕೆ ಇಡೀ ಕರ್ನಾಟಕ ಪೂರ್ತಿ ಪ್ರತಿಯೊಬ್ಬರೂ ಅದನ್ನು ವಿರೋಧ ಮಾಡ್ತಾವ್ರೆ, ತಮ್ಮಣ್ಣ ಬೇಡ. ಯಾಕಂದರೆ ಇವರು ರಾಜ್ಯ ಸರ್ಕಾರ ಮಾಡ್ತಾ ಇರೋದು ಈ ಕರ್ನಾಟಕದ ಮಹಿಳೆಯರಿಗೆ ಅಪಮಾನ ಮಾಡ್ದಂಗೆ. ತಮ್ಮಣ್ಣ ಏನಿಲ್ಲಿರೋ ಯಾರೋ ಸೌ ಸೌಂದರ್ಯವಂತರು ಯಾರಿಲ್ಲ ಹೆಣ್ಮಕ್ಳು, ಮಾಡ್ಲಿಂಗ್ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ನಟಿಯರಾಗಿರ್ಬೋದು, ಸಾವಿರಾರು ಜನ ಇದ್ದಾರೆ. ಇಲ್ಲಿ ಇಲ್ದಿರೋದು ಹೊರ ರಾಜ್ಯದಲ್ಲಿ ಏನಿದೆ? ಹೋಗ್ಲಿ, ತಮ್ಮಣ್ಣ ಏನು ಈ ನಾಡು ನುಡಿಗೆ ಏನನ್ನ ಕೊಡುಗೆ ಇದೆಯಾ? ಮೂರು ಕಾಸು ಪ್ರಯೋಜನ ಇದೆ ತಮ್ಮಣ್ಣ ಇಂದ? ದುಡ್ಗಾಗಿರೋ ಅಂಥದ್ದು ಆ ಅಮ್ಮ ಏ ಫಿಲಮ್ ಮಾಡ್ತಾಳೆ, ದುಡ್ಡು ಇಸ್ಕೊಂಡು ಹೋಗ್ತಾಳೆ. ಆ ಅಮ್ಮನ ಕೊಡುಗೆ ಏನು? ನಾಡು ಹೋಳಿ ಈ ನೆಲದ ನಾಡು ನುಡಿ ಸಂಸ್ಕೃತಿ ಏನನ್ನ ಅರ್ಥಕೊಂಡಿದ್ದಾಳ? ಇಲ್ಲ. ಹೋಳಿ ಮೈಸೂರು ಸ್ಯಾಂಡಲ್ ಸೋಪ್ ಉಪಯೋಗಿಸ್ ಉಪಯೋಗಿಸೋಳೇನಂದ್ರೆ ಆ ಅಮ್ಮನ? ಇಲ್ಲ. ಅಂತಂದು ಕರ್ಕೊಂಬನಂತ ದರ್ದು ಏನ್ರಿ ಇದೆ? ರಾಣಿ ಚೆನ್ನಮ್ಮ ಓಬವ್ವ ಎಂತೆಂಥ ಇವಾಗವರೆಗೂ ಸಾಧನೆ ಮಾಡಿರೋರು ಇಲ್ವಾ? ಅದು ಈಗಿನ ಇದರಲ್ಲಿ ನಮ್ಮ ಹೆಣ್ಮಕ್ಳು ಎಂತೆಂಥವ್ರು ಇದ್ದಾರೆ ಸಾಧನೆ ಮಾಡಿರೋದು ಎಲ್ಲ ಇದರಲ್ಲೂ ಹೊರಗದಲ್ಲೂ. ಅಂಥವ್ರನ್ನೆಲ್ಲ ಬಿಟ್ಟು ಎಲ್ಲೋ ದುಡ್ಗಾಗಿರೋಂಥ ಅಮ್ಮನ ಕರ್ಕೊಂಬಂದು ಬ್ರ್ಯಾಂಡ್ ಅಂಬಾಸಿಡರ್ ಮಾಡೋದು ದರ್ದು ಏನಿದೆ? ಇದು ಕನ್ನಡಿಗರಿಗೆ ಮಾಡ್ತಾರಂಥ ಅಪಮಾನ ರಾಜ್ಯ ಸರ್ಕಾರ. ದಯವಿಟ್ಟು ಈ ಕೂಡಲೇ ಕೈ ಬಿಡಬೇಕು. ಆ ಅಮ್ಮನಿಂದ ಏನು ನಮಗೇನು ಅವಶ್ಯಕತೆ ಇಲ್ಲ. ದಯವಿಟ್ಟು ರಾಜ್ಯ ಸರ್ಕಾರ ಕೈ ಬಿಡಬೇಕು, ಅವನ್ನ ಕಿತ್ತೊಸಿ ಒಗಿಬೇಕನ್ನೋದನ್ನ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇಲ್ಲಿದ್ದಾರೆ, ಇಲ್ಲಿರೋಂಥ ಸಾಧನೆ ಮಾಡಿ ಹೆಣ್ಣು ಹೆಣ್ಮಕ್ಳನ್ನ ಯಾರನ್ನ ಒಬ್ಬರು ಕೊಡಿ, ಆಯಿತಾ? ಉಚಿತವಾಗಿ ಮಾಡ್ತಾರೆ ನಮ್ಮ ಹೆಣ್ಮಕ್ಳು. ಆರು ಕೋಟಿ ಕೊಡೋಂಥ ದರ್ದೇನಿದೆ ಅಲ್ವಾ? ಅದರಿಂದ ಕೈ ಬಿಡಬೇಕು. ಈ ನೆಲದಲ್ಲಿ ಸಾಧನೆ ಮಾಡಿರೋಂಥ ಹೆಣ್ಮಕ್ಳು ಸಾವಿರಾರು ಜನ ಇದ್ದಾರೆ. ಅದನ್ನ ಆಯ್ಕೆ ಮಾಡಿಕೊಂಡು ಅರ್ಹತೆ ಇರೋರನ್ನ ಬ್ರ್ಯಾಂಡ್ ಅಂಬಾಸಿಡರ್ ಮಾಡಲಿ. ಅವತ್ತಿಂದನೂ ಅಷ್ಟೇ, ತಳತಲಾಂತರನೂ ಈ ರಾಜ್ಯದಲ್ಲಿರೋಂಥ ಹೆಸರು ಮಾಡಿರೋಂಥವ್ರಿಗೆ ಈ ಪ್ರತಿಯೊಂದು ನಂದಿನಿ ಆಗಿರ್ಬೋದು, ಇಂಥದ್ದು ಮತ್ತೊಂದು ಮತ್ತೊಂದಲ್ಲಿ ಬ್ರ್ಯಾಂಡ್ ಅಂಬಾಸಿಡರ್ ಮಾಡ್ಕೊಂಬಂದಾರೆ ಹೊರತು ಯಾರೋ ಹೊರ ರಾಜ್ಯದವ್ರಿಗೆ ತಮ್ಮಣ್ಣನೋ ಅಂಥವ್ರು ಇಂಥವ್ರು ಕೊಡೋಂಥ ಅವಶ್ಯಕತೆ ಇಲ್ಲ. ಆ ಅಮ್ಮನು ಮಾಡೋಂಥ ಅರ್ಹತೆನೂ ಇಲ್ಲ ಅಂತ ಕೇಳೋಕ್ಕೆ ಇಚ್ಛೆಪಡ್ತೀನಿ. ರಾಜ್ಕುಮಾರ್ ಅವ್ರ ಕಾಲದಿಂದ ಇಲ್ಲಿವರೆಗೂ ಆಯಿತಾ, ಎಲ್ಲ ಸರ್ಕಾರಿ ಏನನ್ನ ಬ್ರ್ಯಾಂಡ್ ಅಂಬಾಸಿಡರ್ ಪ್ರತಿಯೊಬ್ಬರೂ ಕ ಕನ್ನಡಿಗರಿಗೆ ಕೊಟ್ಟಿರೋದು ಅವಕಾಶ. ಪುನೀತ್ ರಾಜ್ಕುಮಾರ್ ಅವರಾಗಿರ್ಬೋದು, ಇವಾಗ ಶಿವಣ್ಣ ಅವರಾಗಿರ್ಬೋದು, ದರ್ಶನಣ್ಣ ಆಗಿರ್ಬೋದು, ಎಲ್ಲರೂ ತೊಗೊಂಡಿದ್ದಾರೆ, ಎಲ್ಲ ಉಚಿತವಾಗಿ ಮಾಡಿದ್ದಾರೆ. ದರ್ಶನಣ್ಣವರು ಉಚಿತವಾಗಿ ಮಾಡಿಲ್ವಾ? ಅದೇ ರೀತಿ ಇಂಥವ್ರಿಗೆ ಅವಕಾಶ ಕೊಡಿ, ಹೆಣ್ಮಕ್ಳು ಕೊಡಿ ಅವಕಾಶ, ಬೇಡ ಅಂತ ಹೇಳ್ತಾ ಇಲ್ಲ. ಹೊರ ರಾಜ್ಯದವ್ರು ಕರ್ಕೊಂಬಂದು ದರ್ದು ಏನಿದೆ? ತಮ್ಮಣ್ಣ ಏನು ಮೇಲಿಂದ ಇಳಿದು ಬಂದವಳ ಯಮ್ಮನು ಅಂಥ ಸೌಂದರ್ಯವತೆನ ಇಲ್ಲೇನು ಕರ್ನಾಟಕದಲ್ಲಿ ಯಾರೋ ಇವ್ರಿಗೆ ರಾಜ್ಯ ಸರ್ಕಾರ ಕಣ್ಣು ಕಾಣಿಸ್ತಾ ಇಲ್ವಾ? ಆ ಇಂಥ ಸಂಸ್ಕೃತಿನಲ್ಲಿ ಬೆಳೆದು ನೆಲ ಜಲ ನಾಡು ನುಡಿಗೆ ಹೋರಾಟಗಳಾಗಿರ್ಬೋದು, ಪ್ರತಿಯೊಂದು ಹೆಣ್ಮಕ್ಳು ಪ್ರತಿ ದಿಟ್ಟವಾಗ ಹೆಜ್ಜೆಕ್ಕಂಥ ಹೆಣ್ಮಕ್ಳು, ಯಾವ ಸೌಂದರ್ಯ ಏನು ಕಮ್ಮಿ ಇಲ್ಲ ನಮ್ಮ ಈ ನಾಡಿನ ಹೆಣ್ಮಕ್ಳು. ಆ ಅಂಥವ್ರನ್ನ ಬಿಟ್ಟು ಯಾವುದೋ ಹಿಂದಿಗಳವ್ರು ಕೊಡೋವಂಥದ್ದು, ಪರಭಾಷೆಗಳವ್ರು ಕೊಡೋವಂಥದ್ದು ದರ್ದು ಏನ್ರಿ ಇದೆ ನಮ್ಮ ಕರ್ನಾಟಕಕ್ಕೆ? ಏನು ಕೊಡುಗೆ ಅಮ್ಮಂದು? ದಿನನಿತ್ಯ ಹಿಂದಿಗಳವ್ರದಿಂದ ಕಿರಿಕಿರಿ ನಮಗೆ ದಿನನಿತ್ಯ. ಆ ಹ್ಞೂ ಅಂದ್ರೆ ನಾವು ಹೋರಾಟಗಾರಗಳು ಧ್ವನಿಗಳೆತ್ತಾರೆ. ಮೊನ್ನೆ ಬ್ಯಾಂಕಲ್ಲಿ ಹೊರ ರಾಜ್ಯದವಳು ಯಾರೋ ಹಿಂದಿಯವಳು ಎಷ್ಟು ಸೊಕ್ಕಿರಬೇಕು, ಇಂಥವ್ರು ಬಂದು ದಾಳಿ ಮಾಡ್ತಾ ಇದ್ದಾಗ ಈ ಇಂಥ ಸನ್ನಿವೇಶದಲ್ಲಿ ರಾಜ್ಯ ಸರ್ಕಾರ ಇವ್ರಿಗೆ ಮಾಡೋಂಥದ್ದು ಏನಿದೆ? ತಮ್ಮಣ್ಣನ್ಗೆ ಯಾರಿಗೆ ನಿಯತ್ತಿದೆ? ಓಡಿ ನಮ್ಮ ನಾಡಿನಲ್ಲಿರೋಂಥ ಯಾರೋ ಹೆಣ್ಮಕ್ಳಿಗೆ ಬೇರೆ ಹೊರ ರಾಜ್ಯದಲ್ಲಿ ಬ್ರ್ಯಾಂಡ್ ಅಂಬಾಸಿಡರ್ ಮಾಡಿದಾರಾ? ಇಲ್ಲ ಅವಕಾಶಗಳು ಕೊಟ್ಟಿದ್ದಾರಾ? ಫಸ್ಟು ನಮ್ಮ ನಾಡಲ್ಲಿರುವಂಥ ಹೆಣ್ಮಕ್ಳು ನಾವು ಅವಕಾಶ ಕೊಡೋಣ. ತಮ್ಮಣ್ಣನೋ ಇನ್ನೊಬ್ರು ಇನ್ನೊಬ್ರು ನಮ್ಗೇನಕ್ಕೆ ಬೇಕ್ರಿ? ಹಾಂ, ನಮ್ಮ ನಾಡು ನಮ್ಮ ನುಡಿ ನಮ್ಮ ಹೆಣ್ಮಕ್ಳನ್ನ ನಾವು ಬೆಳೆಸ್ಬೇಕು, ಅದು ನಮ್ಮ ಕರ್ತವ್ಯ. ಭುವನೇಶ್ವರಿ ತಾಯಿಯ ಮುಗಿಯಂಥ ಪ್ರತಿಯೊಬ್ಬರೂ ಈ ನೆಲದ ಈ ತಾಯಿ ಆ ಹೆಣ್ಮಗಳಿಗೆ ನಾವು ಗೌರವ ಕೊಡಬೇಕು, ನಾವು ಅವ್ರನ್ನ ಬೆಳೆಸ್ಬೇಕು, ಅವ್ರು ಪ್ರೋತ್ಸಾಹ ಕೊಡಬೇಕು ಹೊರತು ಯಾರೋ ಹೊರರಾಜ್ಯ ಕರ್ಕೊಂಬಂದು ಅಂತ ದರ್ದ್ ನಮಗೇನಿದೆ? ಇಲ್ಲ, ರಾಜ್ಯ ಸರ್ಕಾರ ಈ ಕೂಡಲೇ ಏನು ಅವ್ರು ನಿಲುವೆ ಇದ್ದಾರೋ ಅದನ್ನು ಕೈ ಬಿಡಬೇಕು. ತಮ್ಮನ್ನ ಅವಶ್ಯಕತೆ ಇಲ್ಲ. ಈ ನಾಡಿನಲ್ಲಿ ಹೆಣ್ಮಕ್ಳಿದ್ದಾರೆ, ಅವ್ರಿಗೆ ಅವಕಾಶ ಕೊಡಿ. ಆ ಅಮ್ಮನಿಗೂ ಈ ನಾಡಿಗೆ ಸಂಬಂಧನೇ ಇಲ್ಲ, ಹೋಳಿ ನಾಡಿನ ನುಡಿ ಸಂಸ್ಕೃತಿ ಬಗ್ಗೆ ಏನು ಅರಿವೂ ಇಲ್ಲ. ಅದರಿಂದ ದಯವಿಟ್ಟು ಆ ತಮ್ಮಣ್ಣನ ಕಿತ್ತೊಸೀರಿ, ಅವಶ್ಯಕತೆ ಇಲ್ಲ. ಈ ಈ ನೆಲದ ಹೆಣ್ಮಗು ಯಾರಿಗಾನ ಒಬ್ರಿಗೆ ಅವಕಾಶ ಕೊಡಿ ಅನ್ನೋಕೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. Ban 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 Tamannaah ಕರ್ನಾಟಕಕ್ಕೆ ಬ್ಯಾನ್ ಮಾಡಿ.